Hi, hello, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Janashakti news. ಇದು ನಂಬಿಕೆಯ ವಾಸ್ತವ ರೂಪ. ನಾನು ನಿಮ್ಮ ವಿಜಯ್ ಪ್ರಭುದೇವ್. ನೀವೇನಾದ್ರೂ ಮನೆ ಕಟ್ಟಬೇಕು ಅಂತ ಕನಸು ಕಾಣ್ತಾ ಇದ್ದೀರಾ ಅಥವಾ ಆಲ್ರೆಡಿ ಮನೆ ಕಟ್ಟಿ ಟೈಲ್ಸ್ಗೋಸ್ಕರ ಹುಡುಕಾಡ್ತಾ ಇದ್ದೀರಾ? ಮನೆ ಹೊರಗಡೆಯಿಂದ ಎಷ್ಟು ಔಟ್ಲುಕ್ ಇಂಪಾರ್ಟೆಂಟು, ಇಂಟೀರಿಯರ್ ಲುಕ್ ಕೂಡ ಸಕ್ಕದಾಗಿ ಕಾಣಬೇಕು ಅಂತ ಅಂದ್ರೆ ಒಳ್ಳೊಳ್ಳೆ ಬ್ರಾಂಡೆಡ್ ಟೈಲ್ಸ್ಗಳು ಹಾಕಿದ್ರೆ ನಿಮ್ಮ ಮನೆ ಸಕ್ಕದಾಗಿ ಕಾಣಿಸುತ್ತೆ. ಹಾಗಾದ್ರೆ ಇವತ್ತು ನಾನು ಬೆಂಗಳೂರಿನ ಹೆಸರುಘಟ್ಟ ಮೇನ್ ರೋಡ್ ಅಲ್ಲಿರುವಂತಹ ಸೋಲದೇವನಹಳ್ಳಿಯಲ್ಲಿ ಒಂದು ಹೋಲ್ಸೇಲ್ ಶಾಪ್ಗೆ ಬಂದಿದ್ದೀನಿ. ಇಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ಟೈಲ್ಸ್ಗಳನ್ನ ನೋಡ್ತಾ ಇದ್ರೆ ಈಗಲೇ ನೀವು ಬಂದು ತಗೊಂಡೋಗ್ಬೇಕು, ಅಷ್ಟು ಸಖತ್ತಾಗಿದೆ. ಆ ಅಂಗಡಿ ಯಾವುದು ಅಂತ ಅಂದ್ರೆ ಶ್ರೀ ಗಣೇಶ್ ಟೈಲ್ಸ್, ಸೋಲದೇವನಹಳ್ಳಿ, ಹೆಸರುಘಟ್ಟ ಮೇನ್ ರೋಡ್, ಬೆಂಗಳೂರಲ್ಲಿರುವಂತ ಹೋಲ್ಸೇಲ್ ಬ್ರಾಂಡೆಡ್ ಟೈಲ್ಸ್ ಶಾಪ್ಗೆ ಇವತ್ತು ನಾನು ಬಂದಿದ್ದೀನಿ. ಹಾಗಾದ್ರೆ ಒಳಗಡೆ ಹೋಗಿ ಯಾವ್ಯಾವ ತರ ಟೈಲ್ಸ್ಗಳಿದೆ, ಅದ್ರ ಪ್ರೈಸಸ್ ಏನು, ಏನೇನ್ ಕಲೆಕ್ಷನ್ಸ್ ಇದೆ ಎಲ್ಲ ನೋಡ್ಕೊಂಡು ಬರೋಣ ಬನ್ನಿ. ಶ್ರೀ ಗಣೇಶ್ ಟೈಲ್ಸ್ ಅಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನೀವು ನೋಡ್ತಾ ಇರ್ಬೋದು ನನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನ್ ಸಖತ್ತಾಗಿದೆ ಅಂತ ಅಂದ್ರೆ beautiful, one of the best tile shop ಸೋಲದೇವನಹಳ್ಳಿಯಲ್ಲಿ. ಹಾಗಾದ್ರೆ ಈ ಶ್ರೀ ಗಣೇಶ್ ಟೈಲ್ಸ್ ಅಲ್ಲಿ ಯಾವ ತರ ಟೈಲ್ಸ್ಗಳು ಸಿಗತ್ತೆ, ಅದರ ಪ್ರೈಸಸ್ ಏನು, ಯಾವ್ಯಾವ ಬ್ರ್ಯಾಂಡ್ಗಳ ಟೈಲ್ಸ್ ಸಿಗತ್ತೆ, ಅದ್ರ ಬಗ್ಗೆ ನನ್ನ ಜೊತೆ ಮಾತಾಡೋದಕ್ಕೆ ಸುಮನ್ ಇದ್ದಾರೆ. ಸುಮನ್ ನಾನು ಮಾತಾಡಿಸ್ತೀನಿ. ಹಾಯ್ ಸುಮನ್, ಹೇಗಿದ್ದೀರಾ ಸರ್?
ಹಾಯ್ ಸರ್, ನಮಸ್ಕಾರ. ತುಂಬ ಚೆನ್ನಾಗಿದೆ ಸರ್.
ಹೇಳಿ, ನಾನು ಬಂದಿದ ತಕ್ಷಣ ನೋಡಿದೆ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದೀರಿ. ಇಲ್ಲಿ ನಿಮ್ಮ ಅಂಗಡಿಗೆ ಬಂದ್ರೆ ಅಂತೂ ಪಕ್ಕ ನಾನು ಹೇಳ್ತೀನಿ ಗ್ಯಾರಂಟಿ, ಎಲ್ಲರೂ ಆ ಟೈಲ್ಸ್ಗಳು ತಗೊಂಡೋಗೋದಂತೂ 100% ಶೂರ್. ಯಾವ್ಯಾವ ತರ ಟೈಲ್ಸ್ಗಳು ಸಿಗುತ್ತೆ?
ಸರ್ ನಮ್ಮಲ್ಲಿ 2x4, 6x4 ಮನೆಗೆ ಯಾವ ರೀತಿ ಏನು ಟೈಲ್ಸ್ ಬೇಕೆಲ್ಲ ಸಿಗುತ್ತೆ ಸರ್. ನೀವು ಟೈಲ್ಸ್ ಡಿಸೈನ್ ನೋಡಿಬಿಟ್ಟು ವಾವ್ ವಾವ್ ಅಂದ್ಕೊಂಡು ನೀವೇ ಕಣ್ಣು ನೋಡ್ತಾನೆ ಇರ್ಬೇಕು ಸರ್, ಆ ಥರ ಇರುತ್ತೆ ಡಿಸೈನು. ಮತ್ತು ಕ್ವಾಲಿಟಿ ವಿಷಯಕ್ಕೆ ಬಂದರೆ ತುಂಬ ಪ್ರೀಮಿಯಮ್ ಇರುತ್ತೆ ಸರ್. ಬೇರೆ ಕಡೆ ಎಲ್ಲ ವಿಚಾರಣೆ ಮಾಡಿದ್ರು ನಮ್ಮ ಕಡೆ ಸ್ವಲ್ಪ ಅಟ್ರಾಕ್ಟಿವ್ ಪ್ರೈಸ್ ಇರುತ್ತೆ. ಸ್ವಲ್ಪ ಕಮ್ಮಿ ಪ್ರೈಸ್ ಇದ್ರೂ ನಿಮಗೆ ಕ್ವಾಲಿಟಿ ತುಂಬ ತುಂಬ ಡಿಫ್ರೆಂಟ್ ಲುಕ್ಕಲ್ಲಿದೆ ಸರ್. ಮತ್ತು ನಿಮಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲೇ ಟೈಲ್ಸ್ ಕೊಡ್ತೀರಿ. ಯಾವುದೇ ಕಾರಣಕ್ಕೂ ಬೆಂಡು ಮತ್ತು ಈ ಕ್ರ್ಯಾಚಸ್ ಆಗುತ್ತೆ ಕೆಲವು ಕಡೆ ಎಲ್ಲ, ಆ ಥರ ಏನೂ ಡಿಫ್ರೆನ್ಸ್ ಬರೋದೇ ಇಲ್ಲ ಸರ್. ಹಾಂ ಸರ್, ನಿಮಗೆ ಬಾತ್ರೂಮ್ ಟೈಲ್ಸ್ ಬೇಕಾ? ನೋಡಿ ಸರ್, ಬನ್ನಿ ಸರ್, ಬನ್ನಿ ಸರ್, ನೋಡಿ ನೋಡಿ ಸರ್. ಬಾತ್ರೂಮ್ಗೆ ಲೈಟು ಡಾರ್ಕ್ ಕಾಂಬಿನೇಷನ್ ಹೆಂಗೆ ಅಂತೀರಾ? ವಾವ್ ವಾವ್ ಅನ್ಬೇಕು ಸರ್. ನೋಡಿ ಸರ್, ನೋಡಿ ಸರ್, ಒಂದೇ ಥರ ಡಿಸೈನ್ ಇಲ್ಲ, ಬೇಜಾನ್ ಡಿಸೈನ್ ಇದೆ. ನಿಮಗೆ ಕಣ್ಣಿಗೆ ಯಾವ್ದು ಇಷ್ಟ ಆಗೋದು ಸೆಲೆಕ್ಷನ್ ಮಾಡ್ಬೋದು. ಇಮಿಡಿಯೇಟ್ ನಮಗೆ 1 ಅವರ್ ಡೆಲಿವರಿ ಕೊಡ್ತೀವಿ. ನಮ್ದು ಆಲ್ ಓವರ್ ಬೆಂಗಳೂರು ಫ್ರೀ ಡೆಲಿವರಿ ಇರುತ್ತೆ. ನೀವು ಸೆಲೆಕ್ಷನ್ ಮಾಡಿಬಿಟ್ಟು ಸರ್ ನಮ್ಗೆ ಇದಿರಲಿ ಅಂದರೆ ಸಾಕು, ಇಮಿಡಿಯೇಟ್ ನಿಮ್ಮ ಮನೆಗೆ ಪಾರ್ಸಲ್ ಬರುತ್ತೆ ಸರ್. ಡೆಲಿವರಿಗಿನ್ನ ಫಾಸ್ಟಾಗಿ ಬರುತ್ತೆ ಸರ್. ಆ ಥರ ಸರ್ವಿಸ್ ಕೊಡ್ತೀರಿ. ನಮಗೆ ಮೈನು ಬಿಸ್ನೆಸ್ ಮುಖ್ಯ ಅಲ್ಲ ಸರ್, ಸರ್ವಿಸ್ ಮುಖ್ಯ. ಕಸ್ಟಮರು ನೀವು ತೊಗೊಂಡೋದ್ಮೇಲೆ ಮತ್ತೆ ಇನ್ನೊಬ್ಬರಿಗೆ ಎಕ್ಸ್ಪ್ಲೈನ್ ಮಾಡ್ಬೇಕು ಸರ್, ತುಂಬ ಚೆನ್ನಾಗಿದೆ ಸರ್ ಗಣೇಶ ಟೈಲ್ಸ್ ಅಂದರೆ ಟೈಲ್ಸು ಸರ್ ಹೆಂಗಿದೆ ಗೊತ್ತಾ ಸರ್ ಅಂತ ಹೇಳ್ಬೇಕು ಸರ್. ಆ ಥರ ಇರುತ್ತೆ ನಮ್ಮ ಹತ್ರ. ನೋಡಿ ಸರ್, ಇದೆಲ್ಲ ತುಂಬ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರೋ ಟೈಲ್ಸು. ನಿಮಗೆ ಗ್ಯಾಲಕ್ಸಿ ಬ್ಲ್ಯಾಕು ಮತ್ತು ಆ್ಯಂಟಿಕಿ ಗೋಲ್ಡ್ ಅಂತಿದೆ ಹೆಸರು.
ಇದೇ ಥರ ಸೆಟ್ಟಿಂಗ್ ಮಾಡ್ಬೋದು ಬಾತ್ರೂಮಲ್ಲಿ ಮಾಡಿಬಿಟ್ರೆ ಕಬಾಬ್ ತಿಂದಷ್ಟು ಆನಂದ ಆಗುತ್ತೆ ಸರ್ ಇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹಾಂ
ಹಂಗಂದ್ರೆ ನೀವೇ ನೋಡಿ ಸರ್ ಲುಕ್ ಹೆಂಗಿದೆ ಅಂತ.
ಹಾಂ, ಬಾತ್ರೂಮ್ ಬಿಟ್ಟು ಆಚೆ ಬರಂಗೇ ಇಲ್ಲ.
ಹಾಂ ಹೌದು ಸರ್. ನೋಡಿ ಸರ್, ಇದೆಲ್ಲ ಸ್ಟೆಪ್ಸ್ದು.
ಹಾಂ
ಇವಾಗ ಮನೆ ಡೂಪ್ಲೆಕ್ಸ್ ಮನೆ ಕಟ್ತೀರಾ, ಗ್ರಾನೈಟ್ ಹಾಕ್ಸ್ಕೊಬೇಕು.
ಹಾಂ ಹ್ಞೂ
ಗ್ರಾನೈಟ್ ಅಂದರೆ ಸ್ವಲ್ಪ ರೇಂಜ್ ಜಾಸ್ತಿ ಇರುತ್ತೆ ಅಮೌಂಟ್ ಎಲ್ಲ.
ಹೌದು ಹೌದು.
ನೀವು ಬಜೆಟ್ ಫ್ರೆಂಡ್ಲಿಯಲ್ಲೆಲ್ಲ ಹಾಕ್ಸ್ಕೊಬೇಕಂದ್ರೆ ನೋಡಿ ಸರ್, ಇವೆಲ್ಲ ಸ್ಟೆಪ್ಸ್ ಇದೆ, ತುಂಬ ಪ್ರೀಮಿಯಂ ಬರುತ್ತೆ.
ಹಾಂ ಹ್ಞೂ
ನೀವಲ್ಲ ನಾನು ಅಲ್ಲ ಸರ್, ಮೂವರು ಹತ್ತಿದ್ರೂ ಹತ್ಕೊಂಡು ಹೋಗ್ಬೋದು, ಏನೂ ಆಗಲ್ಲ.
ಹ್ಞೂ ಅಂದರೆ ಅನ್ಬ್ರೇಕಬಲ್ಲು.
ಬೇಕಬಲ್ ಇರುತ್ತೆ, ತುಂಬ ಚೆನ್ನಾಗಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುತ್ತೆ ಸರ್ ಇವೆಲ್ಲ.
ಹಾಂ, ಅಂದರೆ ಪ್ರೈಸು ಅಟ್ರಾಕ್ಟಿವು, ಟೈಲ್ಸು ಅಟ್ರಾಕ್ಟಿವು, ಎಲ್ಲ ಅಟ್ರಾಕ್ಟಿವು.
ಅಟ್ರಾಕ್ಟಿವ್ ಹೌದು ಸರ್, ಹೌದು.
ಒಂದು ನೀವು ಇಲ್ಲಿ ಬಂದು ಟೈಲ್ಸ್ ತಗೊಂಡು ಮನೆ ಕಟ್ಸಿದ್ರೆ ಮನೇನೂ ಅಟ್ರಾಕ್ಟಿವ್.
ಇಲ್ಲಿ ಭಾನುವಾರದಲ್ಲಿ ಗಣೇಶ ಟೈಲ್ಸೇ ಅಟ್ರಾಕ್ಟಿವ್ ಸರ್.
ಹಾಂ ಹಾಂ
ಹೌದು, ಹಂಗೆ ಇರುತ್ತೆ. ಅಂದರೆ ನಮ್ಮ ಹತ್ರ ಬಾರ್ಗಿಂಗ್ ಮಾಡ್ತಾರೆ.
ಹ್ಞೂ
ಇವಾಗ ಬಾರ್ಗಿಂಗ್ ಮಾಡಿದ್ರೇ ನಮಗೂ ಖುಷಿ ಆಗುತ್ತೆ, ಕಸ್ಟಮರ್ಗೂ ಖುಷಿ ಆಗುತ್ತೆ. ಏ ಪರವಾಗಿಲ್ಲಪ್ಪ, ಒಳ್ಳೆ ಟೈಲ್ಸ್ ಕೊಟ್ಟಿದ್ದಾರೆ, ಬಾರ್ಗಿಂಗ್ ಮಾಡಬೇಕು ಅನಿಸ್ಬೇಕು.
ಹ್ಞೂ
ಆ ಥರ ಬಾರ್ಗಿಂಗಲ್ಲೇ ಮಾಡುತ್ತೀರಿ ಸರ್ ವ್ಯವಹಾರ.
ಹ್ಞೂ ಹ್ಞೂ
ಮತ್ತು ನಿಮಗೆ ಈ ಟೈಲ್ಸ್ ಎಲ್ಲ ನೋಡಿ ಸರ್, ತುಂಬ ಪ್ರೀಮಿಯಂ ಬರುತ್ತೆ ನೋಡಿ. ನಾವು ಸುಮ್ಮನೆ ಹಿಂಗೆ ಇಕ್ಕಿರೋದಷ್ಟೇ, ಇದ್ರ ಮೇಲೆ ಪೇಪರ್ ಜಾಯಿಂಟ್ ಬಂದ್ಬಿಟ್ಟಿದೆ.
ಹ್ಞೂ
ನೀವು ಮನೆಗೆ ಹಾಕ್ಬಿಟ್ರೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಸರ್.
ಹೌದು. ಹ್ಞೂ
ನೋಡಿ ಸರ್, ಇವೆಲ್ಲ ತುಂಬ ಡಿಸೈನ್ ಇದೆ.
ಹ್ಞೂ
ನಿಮಗೆ ಬಾತ್ರೂಮ್ ಬೇಕಾ, ಕಿಚನ್ ಬೇಕಾ, ಪೂಜಾ ರೂಮ್ ಬೇಕಾ ಸರ್, ಫ್ರಂಟ್ ವಾಲ್ ಬೇಕಾ ಸರ್, 2x4 ನೋಡಿ ಸರ್, ಯಾವ್ದು ಬೇಕಾ ಹಾಕ್ಸ್ಕೊಳ್ಳಿ ಸರ್.
ಹ್ಞೂ ಹ್ಞೂ
ಮತ್ತು ನಿಮಗೆ ಇವಾಗ ಕೆಲವ್ರು ಏನು ಮಾಡ್ತಾರೆ, ಗ್ರಾನೈಟೇ ಬೇಕು ಗ್ರಾನೈಟ್ ಬೇಕು ಅಂತಾರೆ. ಗ್ರಾನೈಟ್ಗಿಂತ ತುಂಬ ಲುಕ್ ಬರುತ್ತೆ ಸರ್ ಇದು.
ಹ್ಞೂ ಹೌದು.
ನೋಡಿ, ಇದೆಲ್ಲ ಗ್ರಾನೈಟ್ ಡಿಸೈನೇ, ತುಂಬ ಗ್ರಾನೈಟ್ಗಿಂತ ಅಪ್ಷಿಯಲ್ ಲುಕ್ ಕಾಣುತ್ತೆ, ಪ್ಲಸ್ ಕಲರ್ ವೈಸು ಚೆನ್ನಾಗಿ ಬರುತ್ತೆ.
ಹ್ಞೂ
ಮತ್ತು ಈ ಗ್ರಾನೈಟ್ ಎಲ್ಲ ಕೋಲ್ಡ್ ಆಗಿಬಿಡುತ್ತೆ, ಸ್ವಲ್ಪ ದಿನ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಕೋಲ್ಡ್ ಇರುತ್ತೆ.
ಹ್ಞೂ ಹ್ಞೂ ಈಗ ಇದೆಲ್ಲ ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ?
ವೆಟ್ರಿಫೈಡ್ ಎಲ್ಲ ಪ್ರೈಸ್ ಸರ್, ಇವೆಲ್ಲ ಐ ಗ್ಲಾಸಿಗೆ ಬರುತ್ತೆ.
ಹಾಂ
ಐ ಗ್ಲಾಸಿಗೆ ಬಂದು 50 ರುಪೀಸಿಂದ ಇದೆ ಸರ್.
ಹ್ಞೂ 50 rupees starting range, maximum range?
ಇವೆಲ್ಲ ನಾರ್ಮಲ್ ಇದೆ, normal starting rate I ಗ್ಲಾಸಿಯಲ್ಲಿ 70, 75 ಆ ಥರ ಎಲ್ಲ ಇದೆ.
ಹಾಂ ಹಾಂ
ಸ್ಟಾರ್ಟಿಂಗ್ಗೆ 40 ರುಪೀಸಿಂದ ಇದೆ ಸರ್.
ಹಾಂ ಹಾಂ seriously 40 rupees?
ಇವೆಲ್ಲ ನೋಡಿ 40 ರುಪೀಸ್ ಇವೆಲ್ಲ ನೋಡಿ, ಯಾವ ತೊಗೊಂಡ್ರು 40 rupees wholesale rate 40 rupees. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ 4 ರೂಪಾಯಿ ಕಮ್ಮಿ ಮಾಡ್ಕೊಳ್ಳೋಣ ಸರ್.
ಹಾಂ, 36 ರುಪೀಸಾ?
ಮಾತಂದರೆ ಮಾತೆ, 36 ರುಪೀಸ್ ಮಾಡ್ಕೊಳ್ಳೋಣ.
ಓಕೆ. ಇದು ಹಾಂ
ಇವತ್ತೇನು ಹೇಳಿರ್ತಾರೆ ಅದೇ ಇರುತ್ತೆ ಸರ್. ಮತ್ತು ಕಲರ್ ಅಷ್ಟೇ, ನೀವೇನು ನೋಡಿದ್ರು ಅದೇ ಪ್ಯಾಕ್ ಮಾಡಿ ನಿಮ್ಮ ಮನೆ ಹತ್ರ ಕಳ್ಸ್ಕೊಡ್ತೀರಿ.
ಹ್ಞೂ ಹ್ಞೂ
ಇಲ್ಲ ಈಗ ಬೇರೆ ಕಡೆಯಲ್ಲಿ ಏನು ಮಾಡ್ತಾರೆ, ಒಂದು ಕಲರ್ ನೀವು ನೋಡ್ಸಿರ್ತೀರಾ, ಆ ಥರ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಆ ಥರ ಮಾಡಲ್ಲ. ನಮ್ಮದು ಬಾಕ್ಸ್ ಮೇಲೆ ಇರುತ್ತೆ, ಪ್ರೀಮಿಯಂ ಇರುತ್ತೆ, ಪ್ಲಸ್ ಅದ್ರ ಕೋಡ್ ಅದ್ರ ಮೇಲೆ ಇರುತ್ತೆ. ಮತ್ತು ನೀವು ಫೋಟೋ ತೊಗೊಂಡ್ರು ಅದೇ ಇರುತ್ತೆ, ನಾವು ಬರ್ಕೊಂಡಿರೋದು ಅದೇ ಇರುತ್ತೆ, ಬಿಲ್ಲಲ್ಲೂ ಅದೇ ಇರುತ್ತೆ.
ಹ್ಞೂ ಇಲ್ಲಿ ಏನು ನೋಡ್ತಾರೆ ಅದೇ ಪ್ಯಾಕ್ ಮಾಡಿ ಕೊಡ್ತೀರಿ.
ಅದೇ ಥರ ಸರ್ವಿಸ್ ಕೊಡ್ತೀರಿ. ಹೌದು. ಮತ್ತೆ ಡೆಲಿವರಿ ಅಷ್ಟೇ ನಿಮಗೆ ಸರ್ವಿಸ್.
ಹಾಂ
ಇವಾಗ ಬೇರೆ ಕಡೆ ಹೋದ್ರೆ ಸರ್ 3-4 ದಿನ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹತ್ರ ಹಂಗಿಲ್ಲ ಸರ್. ಬನ್ನಿ ಸರ್, ಪೇಮೆಂಟ್ ಮಾಡಿ ಸರ್, ಸೆಲೆಕ್ಷನ್ ಮಾಡಿ ಸರ್, ತೊಗೊಂಡು ಹೋಗ್ಬೋದು ಸರ್. ನಿಮ್ಮ ಜೊತೆನೇ ಕಳ್ಸ್ಕೊಟ್ಬಿಡ್ತೀರಿ.
ಹ್ಞೂ
ಡ್ರೈವರ್ ಅಷ್ಟೇ, ನಿಮ್ಗೆ ಪ್ರತಿಯೊಂದು ಲೆಕ್ಕ ಕೊಟ್ಬಿಟ್ಟು ಸೈನ್ ಹಾಕ್ಸ್ಕೊಂಡೇ ಬರೋದು ಗಾಡಿಯಲ್ಲಿ.
ಹ್ಞೂ
ನೀವು ಏನು ಬಾರ್ಡ್ರ್ ತೊಗೊಂಡಿದ್ದೀರಾ, ಇಲ್ಲ ಬಾಕ್ಸ್ ಒಂದು ಬಾಕ್ಸು ಸಾಲ್ಟೇಜ್ ಬರ್ತೀರಾ, ಆ ವಯ್ಯ ಫುಲ್ ನಿಮಗೆ
ಹೋಮ್ ಡೆಲಿವರಿ ಎಲ್ಲ ಫ್ರೀ ಕೊಡ್ತೀರಾ ಏನು?
free delivery sir. All over Bengaluru ಎಲ್ಲಿದ್ರು free delivery ಕೊಡ್ತೀರಿ.
ಓಕೆ, ಎಕ್ಸ್ಟ್ರಾ ಚಾರ್ಜಸ್ಸೇ ಮಾಡಲ್ಲ.
ಚಾರ್ಜಸ್ ಏನೂ ಇರಲ್ಲ ಸರ್.
ಹಾಂ
ಹಾಂ, ನೀವು ಬಂದು ಸೆಲೆಕ್ಷನ್ ಮಾಡಿದ್ರೆ ಸಾಕು.
ಹಾಂ
ಹಾಂ, ಬರೀ ಸರ್, ನಿಮ್ಗೆ ಯಾವ್ದು ಬೇಕೋ ನೋಡಿ ಸೆಲೆಕ್ಷನ್ ಮಾಡಿ, ಹಂಗೆ ಇಮಿಡಿಯೇಟ್ ಪ್ಯಾಕ್ ಮಾಡ್ತೀರಿ, ಲೋಡ್ ಮಾಡ್ತೀರಿ, free delivery.
home delivery free. Okay.
All over Bengaluru ಎಲ್ಲಿಂದ ಬಂದರೆ ಫ್ರೀ ಡೆಲಿವರಿ.
ಹಾಂ,
ನೀವು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬರ್ತೀರಾ, ಬನ್ನಿ ಸರ್, ಫ್ರೀ ಡೆಲಿವರಿ ಮಾಡ್ಕೊಳ್ಳೋಣ.
ಹ್ಞೂ
18x12 ಎಲ್ಲ ಹಿಂದೆ ಇದೆ ಸರ್, ಮೇಲೆ ಇದೆ, ಅಲ್ಲಿ ಹೋಗೋಣ.
ಹಾಂ ಹಾಂ ಹಾಂ
ನೋಡಿ ಸರ್, ಇದೆಲ್ಲ 6x4. ಮನೆಗೆ ಇವಾಗ ಗ್ರಾನೈಟ್ ಥರನೇ ಬರುತ್ತೆ ನೋಡಿ, ಗ್ರಾನೈಟು ಸೇಮ್ ಗ್ರಾನೈಟ್ ಥರನೇ ಬರುತ್ತೆ, ಬಟ್ 6 ವೆಟ್ರಿಫೈಡ್ ಇದು, ಗ್ರಾನೈಟ್ ಅಲ್ಲ.
ಹ್ಞೂ ಹ್ಞೂ
6x4 vitrified tiles.
ಹ್ಞೂ ಹ್ಞೂ
ಗ್ರಾನೈಟ್ಗಿಂತ ಲೆಂತ್ ಬರುತ್ತೆ.
ಹ್ಞೂ
ಮತ್ತು ನೀವು ಲೇಯಿಂಗ್ ಅಷ್ಟೇ ನಿಮ್ಗೆ ಪರ್ಫೆಕ್ಟ್ ಮ್ಯಾಚಿಂಗಲ್ಲಿ ಪರ್ಫೆಕ್ಟ್ ಮ್ಯಾಚಿಂಗ್ ಬರುತ್ತೆ ಸರ್. ಇವೆಲ್ಲ ಲೈನ್ಸ್ ನೋಡಿ, ಇಲ್ಲಿ ಮಾರ್ಬಲ್ ಫಿನಿಶಿಂಗ್ ನೋಡಿ ಸರ್, ನೋಡಿ ಲೈನ್ಸ್ ನೋಡಿ ಹೆಂಗ್ ಮ್ಯಾಚಿಂಗ್ ಆಗಿದೆ ನೋಡಿ. ಮನೆ ತುಂಬ ಒಂದೇ ಕಲ್ಲು ಹಾಕಿದಾರೆ ಅನ್ಕೊಬೇಕು, ಆ ಥರ ಲೈನ್ಸ್ ಬಂದಿದೆ ನೋಡಿ ಸರ್.
ಹ್ಞೂ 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 ಹ್ಞೂ
ನೋಡಿ, ಯಾರನ್ನ ಹತ್ರ ಯಾರನ್ನ ಬಿಡಲಿ, ಮಕ್ಳು ಆಟ ಆಡ್ತಾರೆ, ಆಟ ಆಡ್ಲಿ ಬಿಡಿ ಸರ್, ಏನೂ ಆಗಲ್ಲ ಇವಕ್ಕೆ. ಇದೆಲ್ಲ ನೋಡಿ ಸರ್, ಇವೆಲ್ಲ 1x designs ಇವೆಲ್ಲ ಇದೇ ಥರ ಓಷನ್ ಥರ ಬರುತ್ತೆ, ಎಲ್ಲ ಕಂಟಿನ್ಯೂಟಿ ಡಿಸೈನ್ ಬರುತ್ತೆ.
ಹ್ಞೂ
ನಿಮ್ಗೆ ಗ್ರ್ಯಾಂಡಮು ಸಿಗುತ್ತೆ.
ಹ್ಞೂ
6x4 sir ಇವೆಲ್ಲ. ಇದರಲ್ಲೇ 15 mm ಇದೆ, 9 mm ಇದೆ, ಇಂದ ತುಂಬ ಡಿಸೈನ್ಸ್ ಇದೆ ಸರ್.
ಇದೆಲ್ಲ ಪ್ರೈಸಸ್ಸು?
ಸರ್ ಇವೆಲ್ಲ ವಾಶ್ ಬೇಷನ್ ಸರ್.
ಹಾಂ
ವಾಶ್ ಬೇಷನ್ ಬಂದ್ಬಿಟ್ಟು ನಿಮಗೆ 2,500ದಿಂದ ಸ್ಟಾರ್ಟಿಂಗ್ ಇದೆ.
ಓಕೆ.
ನಮ್ಮ ಹತ್ರ ಕಮೋಡ್ ಇದೆ, 6,000 ರೂಪಾಯಿಂದ ಇದೆ.
ಹ್ಞೂ ಹ್ಞೂ
ಎಲ್ಲ ಪ್ರೀಮಿಯಂ ಕಂಪ್ನಿ ಕ್ವಾಲಿಟಿ ಮಾಡೋದೆ ಸರ್.
ಹ್ಞೂ
ಯಾಕಂದರೆ ಇವಾಗ ಕಸ್ಟಮರ್ ನೆಕ್ಸ್ಟ್ ಉಟ್ಕೊಂಡ್ಬರ್ಬೇಕು, ಅಪ್ಪ ಗಣೇಶ ಟೈಲ್ಸ್ ಅವ್ರು ಕೊಟ್ಟಿದ್ದಾರಪ್ಪ ಅಲ್ಲಿಗೆ ಹೋಗೋಣ ಅನ್ಬೇಕು ಸರ್.
ಹ್ಞೂ
ನಮ್ಮ ಹತ್ರ ಮೋರ್ ದೆನ್ 2000 ಮೇಲೆ ಇರೋ ಸ್ಯಾಟಿಸ್ಫ್ಯಾಕ್ಷನ್ ಆಗಿರೋ ಕಸ್ಟಮರ್ ಇದ್ದಾರೆ ಸರ್.
ಹ್ಞೂ
ಇವಾಗೂ ಅವರು 10 ವರ್ಷ ಆದ್ರೂ ಉಟ್ಕೊಂಬರ್ತಾರೆ ಗಣೇಶ ಟೈಲ್ಸಿಂದ ಅಂತ.
ಅದೇ ಹೋಲ್ಸೇಲ್ ಅಂದರೆ ಗಣೇಶ ಟೈಲ್ಸು, ಗಣೇಶ ಟೈಲ್ಸ್ ಅಂದರೆ ಹೋಲ್ಸೇಲ್.
ಗಣೇಶ ಟೈಲ್ಸ್ ಅಂದರೆ ಹೋಲ್ಸೇಲ್ ರೇಟು. ಭಾನುವಾರದಲ್ಲಿ ಹೋಲ್ಸೇಲ್ ಎಲ್ಲ ಅಂದರೆ ಗಣೇಶ ಟೈಲ್ಸ್ ಅಂತ ಹೇಳ್ತಾರೆ ಸರ್, ಯಾರನ್ನು ಕೇಳಿದ್ರು ಆ ಥರ ಇರುತ್ತೆ ನೋಡಿ ಸರ್.
ಹಾಂ ಹಾಂ ಹಾಂ
ಈ ಥರ ಪ್ರೀಮಿಯಂ ಇರೋದು, ಈ ಥರ ಸೀನ್ರಿ ಎಲ್ಲ ಸಿಗುತ್ತೆ, ಮನೆ ಮುಂದೆ ಹಾಕೊಂತಾರೆ ಡಿಸೈನ್ಗೆ, ತುಂಬ ಅಫಿಷಿಯಲಾಗಿ ಬರುತ್ತೆ ಸರ್.
ಹ್ಞೂ ಹ್ಞೂ
ಇದೆಲ್ಲ ಗ್ಲಾಸಿ ನೋಡಿ, ಪ್ರೀಮಿಯಮ್ಮು
ಹೌದು, ಯಾವುದೋ ಫೋಟೋ ಹಾಕ್ದಂಗಿದೆ ಅದು, ಅಷ್ಟು ಕ್ಲಿಯರ್ ಇದೆ.
ಕ್ಲಿಯರ್ ಇದೆ ಸರ್. ಕ್ಲಾರಿಟಿ ನೋಡಿ, ಕ್ಲಾರಿಟಿ ಬೇಕು ನಮಗೆ ಅಷ್ಟೇ ಮೈನು.
ಹೌದು.
ಮತ್ತು ಪ್ರೈಸ್ ವಿಷಯದಲ್ಲೂ ಅಷ್ಟೇ ಸರ್, ಏನೋ ಒಂದು ಮಾಡ್ಕೊಡ್ಬೇಕಂದ್ರೆ ನಮ್ಮದು ಸರ್ವಿಸ್ ಮೋಟಿವ್ ಇರಬೇಕು.
ಹಾಂ ಹಾಂ
ಕಸ್ಟಮರ್ 4 ಜನ ಗೊತ್ತಾಗ್ತಾರೆ ಏನಾಗುತ್ತೆ, 10 ಜನ ಕೇಳ್ತಾರೆ, 10 ಜನ ಹೇಳ್ತಾರೆ, 100 ಜನ ಕೇಳ್ತಾರೆ.
ಹೌದು.
ಮತ್ತು ನಾವು ಸರ್ವಿಸ್ ಹಂಗೆ ಕೊಡಬೇಕಲ್ಲ ಸರ್.
ಹ್ಞೂ
ಅದು ಒಂದು ಇಂಟೆನ್ಷನಿಂದಲೇ ನಾವು ಹೋಲ್ಸೇಲ್ ಅಂತ ಹೇಳ್ಬಿಟ್ಟು ಹೋಲ್ಸೇಲಿಗೆ ಕೊಡ್ತಾಯಿದ್ರಿ, ಹೋಲ್ಸೇಲಾಗೆ ಮಾರಾಟ ಮಾಡ್ತಾಯಿದ್ವಿ.
ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಗಣೇಶ್ ಟೈಲ್ಸ್ ಅಲ್ಲಿ ಯಾವ ತರ ಟೈಲ್ಸ್ಗಳಿದೆ, ಆಮೇಲೆ ಪ್ರೈಸಿಂಗ್ ಏನು, ಜೊತೆಗೆ ನೀವು ಜನಶಕ್ತಿ ನ್ಯೂಸ್ನ ಇಲ್ಲಿ ಬಂದಾಗ ನೀವು ನಮ್ಮ ಚಾನಲ್ ಹೆಸರು ಹೇಳಿದ್ರೆ ನಿಮಗೆ 15% ಟೋಟಲ್ ಏನ್ ನೀವು ಬಿಲ್ ಮಾಡ್ತೀರಾ ಅದರಲ್ಲಿ 15% ಡಿಸ್ಕೌಂಟ್ ಸಿಗುತ್ತೆ. ಸೊ ಬೆಂಗಳೂರಿಂದ ಯಾವ ಮೂಲೆಗೆ ಬೇಕಾದ್ರೂ ಫ್ರೀ ಹೋಮ್ ಡೆಲಿವರಿ ಸಿಗುತ್ತೆ. ಹಾಗಾದ್ರೆ ಇವತ್ತೇ ಭೇಟಿ ಕೊಡಿ ಸೋಲದೇವನಹಳ್ಳಿ, ಹೆಸರುಘಟ್ಟ ಮೇನ್ ರೋಡ್, ಬೆಂಗಳೂರಲ್ಲಿರುವಂತ Shri Ganesh tiles wholesale branded tiles shop ಇದು. ಬನ್ನಿ, ನಿಮ್ಗೆ ಇಷ್ಟ ಆಗುವಂತ ಟೈಲ್ಸ್ ನ ತಗೊಂಡೋಗಿ ನಿಮ್ಮ ಮನೆನ ಕಟ್ಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Janashakti news, ಇದು ನಂಬಿಕೆಯ ವಾಸ್ತವ ರೂಪ.